ಹಾಯ್ ಫ್ರೆಂಡ್ಸ್, Pruthvi Jobs ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಏರ್ ಇಂಡಿಯಾದಲ್ಲಿ ನೇಮಕಾತಿ ನಡೀತಾ ಇದೆ. ಇಲ್ಲಿ ಟೆಂತ್ ಅಥವಾ ಎಸ್ ಎಲ್ ಸಿ ಪಾಸ್ ಆದರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಹ್ಯಾಂಡಿಮ್ಯಾನ್ ಮತ್ತು ಅಥವಾ ವುಮೆನ್ನು ಹಾಗೂ ಡ್ರೈವರ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಯಾವುದೇ ರೀತಿ ಪರೀಕ್ಷೆ ಇಲ್ಲ ಇರುವುದಿಲ್ಲ. ಪರೀಕ್ಷೆ ಇಲ್ಲದೆ ನೇರ ನೇಮಕಾತಿ ಇದೆ. ನಿಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಏರ್ ಇಂಡಿಯಾದ ಕಡೆಯಿಂದ ಬಂದಂಥ ನೇಮಕಾತಿ ಇದೆ. Air India Transport Service Limited ಅಂತ A I A T S L ನೇಮಕಾತಿಯಾಗಿದೆ. ಇಲ್ಲಿ ಅಷ್ಟು ಹುದ್ದೆಗಳು ಬಂದ್ಬಿಟ್ಟು ಹ್ಯಾಂಡಿಮ್ಯಾನ್ ಹುದ್ದೆಗಳಿವೆ ಮತ್ತು ಯುಟಿಲಿಟಿ ಏಜೆಂಟ್ ಮತ್ತು ರ್ಯಾಂಪ್ ಡ್ರೈವರ್ ಹುದ್ದೆಗಳು ಖಾಲಿವೆ. ಒಟ್ಟು ಹುದ್ದೆ ಬಂದ್ಬಿಟ್ಟು ನಾಲ್ಕುನೂರ ಇಪ್ಪತ್ತೆರಡು ಹುದ್ದೆ ಖಾಲಿವೆ. ಈ ಹುದ್ದೆಗಳಿಗೆ ವೇತನ ಬಂದ್ಬಿಟ್ಟು ಇಪ್ಪತ್ತೆರಡು ಸಾವಿರದ ಐದುನೂರ ಮೂವತ್ತರಿಂದ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಸಾರಿ ಒಂಬತ್ತು ಸಾ ಇಪ್ಪತ್ನಾಲ್ಕು ಸಾವಿರದ ಒಂಬತ್ತು ನೂರ ಅರವತ್ತು ರೂಪಾಯಿ ಇರುತ್ತೆ. ಉದ್ಯೋಗ ಸ್ಥಳ ಚೆನ್ನೈ ಆಗಿರುತ್ತದೆ, ತಮಿಳುನಾಡಲ್ಲಿ. ಇನ್ನು ಅನ್ವಯಿಸುವ ಮಾಡು ವಾಕಿನ್ ಸಂದರ್ಶನ ಮೂಲಕ ಇರುತ್ತದೆ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿರುತ್ತದೆ. ಇಲ್ಲಿ ಹುದ್ದೆಗಳ ಹೆಸರು ನೋಡ್ಬೇಕಾದ್ರೆ ಯುಟಿಲಿಟಿ ಏಜೆಂಟ್ ಮತ್ತು ರ್ಯಾಂಪ್ ಡ್ರೈವರ್ ಹುದ್ದೆಗಳು ಒಂದೂರ ಮೂವತ್ತು ಹುದ್ದೆ ಖಾಲಿವೆ. ಹ್ಯಾಂಡಿಮ್ಯಾನು ಮತ್ತು ಹ್ಯಾಂಡಿ ವುಮೆನ್ನು ಎರಡುನೂರ ತೊಂಬತ್ತೇಳು ಹುದ್ದೆ ಖಾಲಿವೆ. ಇನ್ನು ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ನೋಡ್ಬೇಕಾದ್ರೆ A A I A T S L ಅಧಿಕೃತ ಸೂಚನೆ ಪ್ರಕಾರ ಅಭ್ಯರ್ಥಿಯು ಹತ್ತನೇ ತರಗತಿಯನ್ನು ಪಾಸಾದವರು ಈ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಸ್ಯಾಲರಿ ನೋಡ್ಬೇಕಾದ್ರೆ ಯುಟಿಲಿಟಿ ಏಜೆಂಟು ಮತ್ತು ರ್ಯಾಂಪ್ ರ್ಯಾಂಪ್ ಡ್ರೈವರ್ ಹುದ್ದೆಗಳಿಗೆ ಇಪ್ಪತ್ನಾಲ್ಕು ಸಾವಿರದ ಒಂಬತ್ತು ನೂರ ಅರವತ್ತು ಸ್ಯಾಲ್ ಅರವತ್ತು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಹ್ಯಾಂಡಿಮ್ಯಾನು ಹ್ಯಾಂಡಿಮ್ಯಾನ್ ಹುದ್ದೆಗಳಿಗೆ ಇಪ್ಪತ್ತೆರಡು ಸಾವಿರದ ಐದುನೂರ ಮೂವತ್ತು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಈ ಹುದ್ದೆಗಳಿಗೆ ಪುರುಷ ಮತ್ತು ಮಹಿಳೆ ಕೂಡ ಅಪ್ಲೈ ಮಾಡಬಹುದಾಗಿದೆ. ಇನ್ನು ವಯೋಮಿತಿ ಇಪ್ಪತ್ತೇಳು ಮೇ ಎರಡು ಸಾವಿರ ಇಪ್ಪತ್ನಾಲ್ಕರಂತೆ ಇಪ್ಪತ್ತೆಂಟು ವರ್ಷ ವಯಸ್ಸಾಗಿರ್ಬೇಕಂತ ಕೊಟ್ಟಿದ್ದಾರೆ. ಅದೇ ರೀತಿ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತದೆ. ಒ ಬಿ ಸಿ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಸಡಿಲಿಕೆ ಇರುತ್ತದೆ. ಇನ್ನು ಶುಲ್ಕ ಬಂದ್ಬಿಟ್ಟು ಮಾಜಿ ಸೈನಿಕರಿಗೂ ಎಸ್ ಸಿ ಎಸ್ ಟಿ ಅವರಿಗೆ ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ. ಇತರೆ ಎಲ್ಲ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಶುಲ್ಕ ಬರ್ತದೆ. ಪಾವತಿ ಮಾಡುವುದನ್ನು ಡಿಮ್ಯಾಂಡ್ ಡ್ರಾಫ್ಟ್ ಡಿ ಡಿ ಮೂಲಕ ನೀವು ಪೇ ಮಾಡಬೇಕಂತ ಕೊಟ್ಟಿದ್ದಾರೆ. ಇನ್ನು ಆಯ್ಕೆ ಪ್ರಕ್ರಿಯೆ ನೇರವಾಗಿ ಸಂದರ್ಶನ ಮೂಲಕ ಆಯ್ಕೆ ಮಾಡುತ್ತಾರೆ. ವಾಕಿನ್ ಸಂದರ್ಶನ ಇರುತ್ತದೆ. ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ. ತಾವು ನೇರವಾಗಿ ಸಂದರ್ಶನಕ್ಕೆ ಹೋಗಬಹುದು. ಇಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಮಾನವ ಸಂಪನ್ಮೂಲ ಇಲಾಖೆ, A I unit complex, Pallav Pallavaram Cantonment, Chennai. Address landmark ಕೊಟ್ಟಿದ್ದಾರೆ, ತಾಜ್ ಕ್ಯಾಟರಿಂಗ್ ಹತ್ತಿರ ಅಂತ. ಇಲ್ಲಿ ಮೇ ನಾಲ್ಕು ಎರಡು ಸಾವಿರ ಇಪ್ಪತ್ನಾಲ್ಕಾಗಿರ್ತದೆ. ಡೇಟ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಇನ್ನು ಸಂದರ್ಶನ ಇರುವ ದಿನಾಂಕ, ಅದಕ್ಕಿಂತ ಮುಂಚೆ ಪ್ರಮುಖ ದಿನಾಂಕ ಕೊಟ್ಟಿದ್ದಾರೆ ಇಲ್ಲಿ. ಅಧಿಸೂಚನೆ ಬಿಡುಗಡೆ ಮಾಡಿದ ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರ ಇಪ್ಪತ್ನಾಲ್ಕು ಆಗಿರ್ತದೆ. ಸಂದರ್ಶನ ಇರುವ ದಿನಾಂಕ ನಾಲ್ಕು ಮೇ ಎರಡು ಸಾವಿರ ಇಪ್ಪತ್ನಾಲ್ಕು ಆಗಿರ್ತದೆ. ಇನ್ನು ಇಲ್ಲಿ ಹುದ್ದೆಗಳ ಹೆಸರು, ಸಂದರ್ಶನ ದಿನಾಂಕ ಕೊಟ್ಟಿದ್ದಾರೆ. ಯುಟಿಲಿಟಿ ಏಜೆಂಟ್ ಮತ್ತು ರ್ಯಾಂಪ್ ಡ್ರೈವರ್ ಹುದ್ದೆಗಳಿಗೆ ಎರಡು ಮೇ ಎರಡು ಸಾವಿರ ಇಪ್ಪತ್ನಾಲ್ಕು ತಾರೀಕು ಸಂದರ್ಶನ ಇರುತ್ತದೆ. ಹ್ಯಾಂಡಿಮ್ಯಾನ್ ಮತ್ತು ಹ್ಯಾಂಡಿಮ್ಯಾನ್ ಹುದ್ದೆಗಳಿಗೆ ನಾಲ್ಕು ಮೇ ಎರಡು ಸಾವಿರ ಇಪ್ಪತ್ನಾಲ್ಕು ತಾರೀಕು ಸಂದರ್ಶನ ಇರುತ್ತದೆ. ಇಲ್ಲಿ ಅವರು ಆಫೀಷಿಯಲ್ ವೆಬ್ಸೈಟ್ನಲ್ಲಿ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ತಾವು ನೋಡ್ಕೋಬೋದು. A I airport service limited ಅಂತ ಕೊಟ್ಟಿದ್ದಾರೆ ಇಲ್ಲಿ. ಇದು ಆಫೀಷಿಯಲ್ ಅಂತ ನೋಟಿಫಿಕೇಶನ್ ಆಗಿದೆ. ಇಲ್ಲಿ ಹುದ್ದೆಗಳ ಹೆಸರನ್ನು ಕೂಡ ಕೊಟ್ಟಿದ್ದಾರೆ. ಸ್ಟೇಷನ್ ಹೆಸರು, Position, number of vacancy, walk in interview date, place ಕೊಟ್ಟಿದ್ದಾರೆ. ಇಲ್ಲಿ ಚೆನ್ನೈ ಅಂತ ಕೊಟ್ಟಿದ್ದಾರೆ. ಹುದ್ದೆಗಳು ಬಂದ್ಬಿಟ್ಟು utility agent cum ramp driver ನೂರ ಮೂವತ್ತು ಹುದ್ದೆ ಖಾಲಿವೆ. ಡೇಟು ಎರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಒಂಬತ್ತು ಗಂಟೆಗೆ ಇರುತ್ತೆ. ಹನ್ನೆರಡು ವರ್ಷ ಒಂಬತ್ತರಿಂದ ಹನ್ನೆರಡು ಗಂಟೆ ಕೊಟ್ಟಿದ್ದಾರೆ. ಇದು ಆಫೀಸ್ ಅಡ್ರೆಸ್ ಆಗಿರುತ್ತದೆ, ಚೆನ್ನೈಯಲ್ಲಿರ್ತಕ್ಕಂಥ ಸಂದರ್ಶನ ಇರುವ ಅಡ್ರೆಸ್ ಆಗಿರುತ್ತದೆ. ಇನ್ನು Handyman Handyman ಪುರುಷ ಮತ್ತು ಮಹಿಳೆ ಕೂಡ ಅಪ್ಲೈ ಮಾಡೋದಕ್ಕೆ ಎರಡುನೂರ ತೊಂಬತ್ತೆರಡು ಹುದ್ದೆ ಖಾಲಿವೆ. ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಒಂಬತ್ತರಿಂದ ಹನ್ನೆರಡು ಗಂಟೆ ಸಂದರ್ಶನ ಇರ್ತದೆ. ಇದು ಅಡ್ರೆಸ್ ಆಗಿರುತ್ತದೆ. ಇಲ್ಲಿ ಇದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದಾರೆ, ಸರಿಯಾಗಿ ಓದ್ಕೊಳ್ಳಿ. ಓದ್ಕೊಂಡು ತಾವು ನೇರವಾಗಿ ಸಂದರ್ಶನಕ್ಕೆ ಹೋಗ್ಬೋದು. ಇಲ್ಲಿ ವಿಷನ್ನು, ಮಿಷನು, ಪ್ರೊಸೆಸರು, ಪೀಪಲ್ ಎಲ್ಲವನ್ನು ಕೊಟ್ಟಿದ್ದಾರೆ, ಯಾವ ರೀತಿ ಇರಬೇಕಂತ. ಇಲ್ಲಿ ಮತ್ತು ಪೊಸಿಷನ್ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥದ್ದು utility agent cum ramp driver ಹುದ್ದೆಗಳಾಗಿದ್ದು, ಈ ಹುದ್ದೆಗೆ ಎಸ್ ಎಲ್ ಸಿ ಪಾಸ್ ಆಗಬೇಕಂತ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ must carry original valid H M E driving licence ಇರಬೇಕಂತ ಕೊಟ್ಟಿದ್ದಾರೆ. ಸ್ಯಾಲ್ರಿ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಸಾವಿರದ ಒಂಬತ್ತು ನೂರ ಅರವತ್ತು ರೂಪಾಯಿ ಇರುತ್ತೆ. ಇದು ಸಂದರ್ಶನ ಇರುವ ಪ್ಲೇಸ್ ಆಗಿರ್ತದೆ. ಅಡ್ರೆಸ್ ಅಲ್ಲಿ ಹೋಗಿ ತಾವು ಸಂದರ್ಶನ ಕೊಡ್ಬೋದು. ಇದ್ರ ಬಗ್ಗೆ ಇಲ್ಲಿ ಪ್ರೊಫೈಲ್ ಬಗ್ಗೆ ಕೊಟ್ಟಿರೋ ಜಾಬ್ ಬಗ್ಗೆ. ಇನ್ನು Handyman ಹುದ್ದೆಗಳ ಬಗ್ಗೆ ಎಸ್ ಎಲ್ ಸಿ ಪಾಸ್ ಆಗಿರುವವರು ಕೂಡ must be able read and understand English language ಕೊಟ್ಟಿದ್ದಾರೆ. ಸಾರಿ, ರೀಡ್ ಆ್ಯಂಡ್ ರೆಡ್, ಓದಲು ಮತ್ತು ಬರೆಯಲು ಇಂಗ್ಲೀಷ್ ಲ್ಯಾಂಗ್ವೇಜ್ ಬರಬೇಕಂತ ಕೊಟ್ಟಿದ್ದಾರೆ ಮತ್ತು ಲೋಕಲ್ ಲ್ಯಾಂಗ್ವೇಜ್ ಹಿಂದಿ ಬರಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಇವರಿಗೆ ಇಪ್ಪತ್ತೆರಡು ಸಾವಿರದ ಐದುನೂರ ಮೂವತ್ತು ರೂಪಾಯಿ ಸ್ಯಾಲ್ರಿ ಇರುತ್ತೆ. ಏಜ್ ಇಪ್ಪತ್ತೆಂಟು ಇದೆ. ಇದು ಡೀಟೇಲ್ಸ್ ಕೊಟ್ಟಿದ್ದಾರೆ ಏಜ್ ಬಗ್ಗೆ. ಹಾಗೆ ನೆಕ್ಸ್ಟ್ ಬಂದರೆ ಇಲ್ಲಿ ಸಂದರ್ಶನ ಇರುವ ಅಡ್ರೆಸ್ ಕೊಟ್ಟಿದ್ದಾರೆ, ಪ್ಲೇಸ್. ಅದನ್ನು ಅರ್ಜಿ ಸಲ್ಲಿಸುವಾಗ ಪೋಸ್ಟ್ ಮೂಲಕ ಕಳಿಸ್ಬೇಕಾದ್ರೆ ಅಡ್ರೆಸ್ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಕೊಟ್ಟಿದ್ದಾರೆ, ಯಾವ ರೀತಿ ಇದೆ, ಟೆಸ್ಟ್ ಯಾವ ರೀತಿ ಇದೆ, Utility agent cum ramp driver ಹುದ್ದೆಗೆ ಟೆಸ್ಟ್ ಯಾವ ರೀತಿ ಇರುತ್ತೆ, ಆಮೇಲೆ Handyman ಯಾವ ರೀತಿ ಇರುತ್ತೆ ಎಲ್ಲ ಕೊಟ್ಟು ಓದ್ಕೊಳ್ಳಿ. ಇನ್ನು how to apply ಅಂತ ಅರ್ಜಿ ನೀವು ಅಪ್ಲೈ ಮೂಲಕ ಸಲ್ಲಿಸಬೇಕಾಗಿರ್ತದೆ. ಇಲ್ಲಿ ಐದುನೂರು ರೂಪಾಯಿ ಪೇ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಚಾನಲ್ಲು ಡಿ ಡಿ ಮೂಲಕ ಕಟ್ಟಬೇಕು ಅವರಿಗೆ. ಇವ್ರು ಕಟ್ಟಿ ಈ ಅಡ್ರೆಸ್ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಒಂದ್ಸರಿ ಸರಿಯಾಗಿ ಓದ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಹಾಗೆ ಇದು ಆಫೀಸ್ ವೆಬ್ಸೈಟ್ ಹೇಗಿದೆ. ಇಲ್ಲಿ ಕೆಳಗಡೆ ಬಂದರೆ ಆಫೀಸಲ್ಲಿ ಬಂದಂಥ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಫಾರ್ಮು ಪ್ರಿಂಟರ್ ಪ್ರಿಂಟ್ ತಗೊಂಡು ಫಿಲಪ್ ಮಾಡಬೇಕಾಗುತ್ತೆ. ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ಅದು ಡೇಟು ಇಲ್ಲಿ ಇದರಿಂದ ಕೊಟ್ಟಿದ್ದಾರೆ. ಇದು ಫಾರ್ ಆಫೀಸ್ ಯೂಸ್ ಓನ್ಲಿ ಇರ್ತದೆ. ಕೆಳಗಡೆ ಇಲ್ಲಿ ಫಾರ್ಮೇಟ್ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ ಫೋಟೋ ಅಟ್ಯಾಚ್ ಮಾಡಬೇಕಾಗುತ್ತೆ. ಇದು ನೀವು ಯಾವ ಅಡ್ರೆಸ್ ಕಳಿಸ್ಬೇಕಾದ್ರೆ ಈ ಅಡ್ರೆಸ್ ಕಳಿಸ್ಬೇಕಾಗಿರ್ತದೆ. ಟು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪೊಸಿಷನ್ ಅಪ್ಲೈಡ್ ಫಾರ್ ಪೋಸ್ಟ್ ಕೊಟ್ಟಿದ್ದಾರೆ. ಯಾವ ಪೋಸ್ಟ್ ಹಾಕಿದ್ರೆ ಆ ಪೋಸ್ಟ್ ಬರಬೇಕು. ಇಲ್ಲಿ ನಿಮ್ಮ ಎಂಪ್ಲಾಯ್ಮೆಂಟ್ ಇದ್ರೆ ರಿಜಿಸ್ಟರ್ ನಂಬರ್ ಎಸ್ ಇದ್ರೆ ಅಂತ ಕೇಳಿದರೆ ಎಸ್ ಇದ್ರೆ ಎಸ್ ಹಾಕಿ, ನೋ ಹಾಕಿ. ಇಲ್ಲಿ name, middle name, last name, date of birth, address, telephone number, email ಎಲ್ಲವನ್ನು ಫಿಲ್ಅಪ್ ಮಾಡಿ ಇದನ್ನು ಪೋಸ್ಟ್ ಮೂಲಕ ಕಳಿಸ್ಬೇಕಾಗಿರ್ತದೆ. ಹಾಗೂ ಅವರು ಅದೇ ಡೇಟಿಗೆ ಸಂದರ್ಶನಕ್ಕೆ ಹೋಗ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ ಎಜುಕೇಷನ್ ಬಗ್ಗೆ ಎಲ್ಲ ಡೀಟೇಲ್ಸನ್ನು ಫಿಲಪ್ ಮಾಡಬೇಕಾಗುತ್ತೆ. ಫಿಲಪ್ ಮಾಡಿ ನೇರವಾಗಿ ಅದೇ ಡೇಟಿಗೆ ನೀವು ಸಂದರ್ಶನಕ್ಕೆ ಹೋಗಿ ಅರ್ಜಿಯನ್ನು ಪಡ್ಕೋಬೋದು.
Okay friends, P D F ಲಿಂಕನ್ನು ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿರ್ತೇನೆ. ತಾವು ಅಲ್ಲಿಂದ ನೋಡ್ಕೊಂಡು ಅರ್ಜಿ ಸಲ್ಲಿಸಿ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ, ಇಲ್ಲಿಂದ ಕೂಡ ಮಾಹಿತಿ ಸಿಗುತ್ತದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.